ಬಿಟ್ಟು ಕಳಿಸ್ರಿ. ಈಗ ಯಾರು ಕೊಲೆ ಮಾಡೇ ಇಲ್ವಾ ಪ್ರಪಂಚದಲ್ಲಿ? ಯಾರು ಕೊಲೆ ಮಾಡಿಲ್ವಾ? ಯಾರು ಬಿಟ್ಟೇ ಇಲ್ವಾ?
ಅವನಿಗೂ ಒಬ್ಬ ಮಗ ಅಲ್ವಾ?
ಮಗ ಇರೋದಕ್ಕೆ ನಾನು ಕೇಳ್ತಾ ಇರೋದು.
ಹಾಂ, ಕುತ್ಕೋ.
ಅವಳಿಗೂ ಮಗ, ಅವಳಿಗೂ ಮೆಸೇಜ್ ಕಳ್ಸಿದ್
ಜೈಲ್ಗೆ ಹಾಕ್ಬೇಕಾಗಿತ್ತು. ಅವನ ಕೈಯ ಕಾಲ ಮುರಿದು ಅಂತ ಕುಂಡ್ರಿಸ್ಬೇಕು.
ಯಾಕೆ ಕೈಯ ಕಾಲು ಮುಟ್ಬಿಟ್ಟು ಅವ್ರ ಹೆಂಡತಿ ಮಕ್ಳಿಗೆ ಹಾಕ್ತೀಯ ನೀನು?
ಇವಾಗ ಅವನ ಹೆಂಡ್ತಿಗೆ ಯಾರು ಸಾಕ್ತಾರೆ?
ಯಾಕೆ?
ಅವ್ನ ಜೈಲಲ್ಲೇ ಕೊಳ್ಸ್ಬೇಕು ಅವನ್ನ. ಮೇನ್ ಅವನೇ ಕಣಮ್ಮ, ದರ್ಶನೇ ಕಣಮ್ಮ ಮೇನು.
ದರ್ಶನ್, ನೀವು ದರ್ಶನ್ ಅವರ ಸಿನಿಮಾ ನೋಡಲ್ವಾ ಇನ್ನು ಮುಂದೆ?
ನಾನು ನೋಡಲ್ಲ.
ಯಾಕೆ?
ಅವ್ನು ಮಾಡಿರೋ ಕೊಲೆಗಾರ ಅವನು, ಅವನೊಬ್ಬ ಕೊಲೆಗಾರ.
ಇನ್ನೇನು ಇಲ್ಲ, ಅವನ ಹೆಂಡತಿ.
ಅವ್ನಿಗೆ ಹೆಂಡ್ತಿ ಇರ್ಲಿಲ್ವಾ? ಅವಳು ಬೇಕಾಗಿತ್ತಾ? ಇನ್ನ ಪುನೀತ್ ಹೇಳಮ್ಮ.
ಪುನೀತನು ಒಳ್ಳೆಯವನು, ರಾಜ್ಕುಮಾರ ಒಳ್ಳೆಯವರು.
ನಾ ಬೆಂಗಳೂರು ಮೆಟ್ರೋ ಇದು ಮಾಡ್ದವ್ರು ಯಾರು? ಶಂಕರ್ನಾಗು.
ದರ್ಶನ್ ಅವ್ರು ಏನು ಮಾಡಿಲ್ಲ?
ದರ್ಶನ ಯಾ ಎತ್ತಿರೋ ತಾಯಿಗೆ ದೂರ ಮಾಡ್ದ, ಕಟ್ಕೊಂಡೇನ್ರ ಮೋಸ ಮಾಡ್ದ. ಅವನೊಬ್ಬ ಮನ್ಸ. ನಾವು ನನ್ನ ಕೊಲೆ ಮಾಡಲಿ, ಏನ್ ಚಿಂತೆನೇ ಮಾಡಲ್ಲ, ಮಾಡ್ರಪ್ಪ ಅಂತೀನಿ. ಯಾಕೆ ಭಯ? ಭಯ ಇಲ್ಲ ನನಗೆ.
ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ದರ್ಶನ್ ಈಗಾಗಲೇ ಬಂಧಿತರಾಗಿರುವಂಥದ್ದು ಎಲ್ಲರಿಗೂ ಗೊತ್ತಿದೆ. ಸಾಕಷ್ಟು ದರ್ಶನ್ ಅವರ ಅಭಿಮಾನಿಗಳು ಮಾತನಾಡೋದನ್ನ ನಾವು ನೋಡಿದೀವಿ. ಸೊ ಇಲ್ಲೂ ಕೂಡ ಒಬ್ರು ದರ್ಶನ್ ಅವರ ಅಭಿಮಾನಿ ನಮಗೆ ಸಿಕ್ಕಿದ್ದಾರೆ. ಸೊ ಅವ್ರು ಏನ್ ಹೇಳ್ತಾರೆ ಏನೋ ಅಂತ ಮಾತಾಡ್ಸೋಣ. ಹಲೋ,
ಅಲ್ಲ, ಅವ್ರ ಮನೆಯಲ್ಲಿ ಒಂದು ಮಗ ಇದ್ದಾನೆ, ಎಲ್ಲರೂ ಇದ್ದಾರೆ. ಆದರೆ ಅವಳು ಬಂದಿದ್ದಾಳಲ್ವಾ, ಅವಳು ಅವ್ಳಿಗೆ ಏನು ಹೆಂಡ್ತಿಗೆ ಏನು ಸೀರೆ ಕೊಡ್ತಾರೋ ಅದನ್ನೇ ಕೊಡಿಸ್ಬೇಕು. ಅವಳ ಮನೇಲಿ ಕಾರ್ ತೊಗೊಂಡ್ರೆ ಅದು pavitra gowda, ಅದನ್ನು ಇದು ತಪ್ಪಿಸ್ಬೇಕು.
ಯಾರು? pavitra gowda.
ಮಾಡಿರೋದು ಯಾರ್ದು? ಅವನದೆಲ್ಲ ತಪ್ಪು, ಮಾಡಿರೋದು ಅವಳದು. ಆಮೇಲೆ ಅವನು ಮೆಸೇಜ್ ಕಳಿಸಿರೋದು ಅವಳನ್ನು ಅಲ್ವಾ? ಅದೆಲ್ಲ ತಪ್ಪಿಟ್ಕೊಂಡು ನೀವು ತೊಗೊಂಡೋಗ್ಬಿಟ್ಟು ಅವನು ಜೈಲಲ್ಲಿ ಹಾಕ್ಬಿಟ್ಟು ಅನ್ನ ನೀರು ಕೊಡ್ದಿರ ಅವನು ಸಾಯಿಸಿದ್ರೆ ಅವ್ರ ಮನೆ ಗೋಳೆಲ್ಲ ನಿಮಗೆ ತಗಲಲ್ವಾ? ಅವನು ಬಿಡ್ರಿ, ಯಾಕೆ ಅಯ್ಯೋ ಅನ್ನಿಸ್ತೀರ ನೀವು? ಬಿಟ್ಟು ಕಳಿಸ್ರಿ. ಈಗ ಯಾರು ಕೊಲೆ ಮಾಡೇ ಇಲ್ವಾ ಪ್ರಪಂಚದಲ್ಲಿ? ಯಾರು ಕೊಲೆ ಮಾಡಿಲ್ವಾ? ಯಾರು ಬಿಟ್ಟೇ ಇಲ್ವಾ?
ಆದ್ರೆ ದರ್ಶನ್ ಅವ್ರು ಮಾಡಿರೋದು ಅಪರಾಧ ಅಲ್ವಾ?
ಅವನಿಗೂ ಒಬ್ಬ ಮಗ ಅವನಲ್ವಾ?
ನೀನು ನಾನು ಮಗ ಇರೋದಕ್ಕೆ ನಾನು ಕೇಳ್ತಾ ಇರೋದು.
ಅವನಿಗೂ ಒಬ್ಬ ಮಗ ಅಲ್ವಾ? ಹಾಂ, ಕುತ್ಕೋ.
ಅವಳಿಗೂ ಮಗ, ಅವಳಿಗೂ ಮಗ.
ಹೆಂಗೋ
ನೀವಿಬ್ರು ಅಲ್ಲ, ನೀವಿಬ್ರು ದರ್ಶನ್ ಅವ್ರ ಅಭಿಮಾನಿನಾ?
ಇಲ್ಲ, ನಾನು ದರ್ಶನ ಅಭಿಮಾನಿನೇ ಇಲ್ಲ.
ಅಯ್ಯೋ ನಾವು ಅಭಿಮಾನಿದಕ್ಕೆ ನಾನು ಕರ್ದು ಕೇಳ್ತಾ ಇರೋದು.
ಓಕೆ, ನೀವು? ಓಕೆ, ಹೇಳಿ. ನಿಮ್
ನಾನು ವಿಷ್ಣುವರ್ಧನ್, ಅಂಬರೀಷ್, ರಾಜ್ಕುಮಾರ್, ಪುನೀತ್, ಅನಂತ್ನಾಗು, ಶಂಕರ್ನಾಗು.
ಎಲ್ಲರೂ ಇಷ್ಟನೇ ನಮಗೂ.
ಯಾಕೆ ನಿಮಗೆ ದರ್ಶನ್ ಅವ್ರು ಮಾಡಿರೋ ಪ್ರಕರಣದ ಬಗ್ಗೆ ಏನ್ ಅನ್ಸುತ್ತೆ?
ಯಾಕ ಅವಳ ಹೊಟ್ಟೆಲಿ ಮಗು ಅದೇ, ಅವಳು ಚಿಕ್ಕ ಹುಡುಗಿ, ಅವಳು ಬಾಳಿ ಬದುಕೋ ವಯಸ್ಸು.
ಅವನು ಕಳ್ಸಿರೋದು ಗೊತ್ತಾಯ್ತಾ? ಅಲ್ಲ ರೀ, ಅವನು ಮೆಸೇಜ್ ಕಳ್ಸಿದ್ ತಪ್ಪ?
ಜೈಲ್ಗೆ ಹಾಕ್ಬೇಕಾಗಿತ್ತು ಅವನ್ನ.
ಸೊ ಒಟ್ಟಾರೆಯಾಗಿ ದರ್ಶನ್ಗೋಸ್ಕರ ಇಬ್ರು, ಒಬ್ರು ಅಭಿಮಾನಿ ಮತ್ತೊಬ್ರು ವಿರೋಧವಾಗಿ.
ಅವನು ಕಳ್ಸಿರೋದು ಮೆಸೇಜಾ?
ಅವನು ಹಂಗೆ ಕೊಲೆ ಮಾಡಬೇಕು, ಅವನ ಕೈಯ ಕಾಲ ಮುರಿದು ಅಂತ ಕುಂಡ್ರಿಸ್ಬೇಕು.
ಅಯ್ಯರ್ನ ಯಾಕೆ ಕೈಯ ಕಾಲು ಮುಟ್ಬಿಟ್ಟು ಅವ್ರ ಹೆಂಡತಿ ಮಕ್ಳಿಗೆ ಹಾಕ್ತೀಯ ನೀನು?
ಇವಾಗ ಅವ್ನ ಹೆಂಡ್ತಿಗೆ ಯಾರು ಸಾಕ್ತಾರೆ?
ಯಾಕೆ ಅವನು
ಅವನ ಹೆಂಡತಿಗೆ ಯಾರ ಮೋಸ ಹಾಕ್ತಾರೆ?
ಅಲ್ಲ, ಒಂದ್ ನಿಮಿಷ, ದರ್ಶನ್ಗೋಸ್ಕರ ನೀವಿಬ್ರು ಇಷ್ಟು ಜಗಳ ಮಾಡೋದಕ್ಕೆ ಏನ್ ಕಾರಣ?
ಏನು ಕಾರಣನ?
ನೀವ್ ಹೇಳಿ.
ಅವಳು ಹೊಟ್ಟೆಲಿ ಮಗು ಅದ, ಸಣ್ಣ ಹುಡುಗಿನ, ಇನ್ನ ಭಾಳ ಬದುಕೋ ವಯಸ್ಸ, ಅದ್ರಲ್ಲಿ ಏನು ಮಾಡಬೇಕು?
ಯಾರ ಹೊಟ್ಟೆಲ್ ಮಗು ಇದೆ?
ಯಾರ ಹೊಟ್ಟೆಲಿ ಸತ್ತೋದ್ನಲ್ಲ ಹುಡುಗ, ಅವನ ಹೊಟ್ಟೆ
ಹಾ, ರೇಣುಕಾಸ್ವಾಮಿ ಪತ್ನಿ.
ಪತ್ನಿ ಹೊಟ್ಟೆಲಿ ಮಗು ಅದೇ, ಅವಳು ಹೆಂಗೋ ಅವಳು ವಯಸ್ಸು ಕಳಿಬೇಕು, ಅವಳ ಜೀವನ ಹೆಂಗೆ ಮಾಡಬೇಕು? ಅವನ್ನ ಜೈಲಲ್ಲೇ ಕೊಳಿಸ್ಬೇಕು,
ನೀವು ಬನ್ನಿ ಈ ಕಡೆ.
ಅಯ್ಯ, ಅವ್ರು ಮಾತಾಡ್ಲಿ ಬಿಡಿ, ನಾನು
ಅವ್ನ ಜೈಲಲ್ಲೇ ಕೊಳಿಸ್ಬೇಕು ಅವನ್ನ.
ಯಾರನ್ನ?
ಯಾರನ್ನ ಇವನ್ನ ಈ ಮೇನ್ ಅವನೇ ಕಣಮ್ಮ, ದರ್ಶನೇ ಕಣಮ್ಮ ಮೇನು.
ಅವನಲ್ಲ.
ಹಾಂ, ಯಾರಾದ್ರೂ ಏನಮ್ಮ, ಅವ್ನ ತಗೋಗಿ ಜೈಲ್ಗೆ ಹಾಕ್ಬೇಕಾಗಿತ್ತು, ಅವ್ನು ಶಿಕ್ಷೆ ಕೊಡಿಸ್ಬೇಕಾಯ್ತು. ಅವ್ನು ಸಾಯಿಸೋದು ತಪ್ಪು, ಅವ್ನು ಸಾಯಿಸೋದು ತಪ್ಪು.
ನೀವು ದರ್ಶನ್ ಅವರ ಸಿನಿಮಾ ನೋಡಲ್ವಾ ಇನ್ನು ಮುಂದೆ?
ನಾನು ನೋಡಲ್ಲ.
ಯಾಕೆ?
ಹಾಂ, ಅವ್ನು ಮಾಡಿರೋ ಕೊಲೆಗಾರ ಅವನು, ಅವನೊಬ್ಬ ಕೊಲೆಗಾರ. ಹಾಂ, ಕೊಲೆಗಾರ ಅವನು.
ಎಷ್ಟು ಜನ ಮಾಡಿಲ್ಲ ಜೀವನದಲ್ಲಿ, ಎಷ್ಟು ಜನ ಮಾಡಿದ್ದಾರೆ, ಕೊಲೆ ಮಾಡಿದ್ದಾರೆ, ತಪ್ತಾರೆ.
ಕೊಲೆಗಾರ, ಅವನ ಅಭಿಮಾನ ಎಲ್ಲ, ಅವ್ನು ಕೊಲೆಗಾರ.
ಇಲ್ಲ, ಕೊಲೆಗಾರಲ್ಲ, ಅವನೊಬ್ನೇ ಅಲ್ಲ, ಅವನೊಬ್ನೇ ಅಲ್ಲ, ಅವನಿಗೆ ಕುಮಕ್ ಕೊಟ್ಟವ್ರು ಬೇರೆಯವರು ಅಲ್ವಾ? ಕುಮಕ್ ಕೊಟ್ಟವ್ರು ಯಾರು? ಬೇರೆಯವರು ಕುಮಕ್ ಕೊಟ್ಟವ್ರೆ.
ಹಾ,
ಅವನು ಹೋದ ಪಾಪ, ಅವರು ಬೇರೆಯವ್ರ ಮೂರನೇರಿಂದ ಅವನು ಹೋಗಿದ್ದಾನೆ ಅಷ್ಟೇ ಹೊರ್ತು ಇನ್ನೇನು ಇಲ್ಲ. ಅವನ ಹೆಂಡ್ತಿ
ಅವ್ನಿಗೆ ಹೆಂಡ್ತಿ ಇರ್ಲಿಲ್ವಾ? ಅವಳು ಬೇಕಾಗಿತ್ತಾ?
ನಿನಗೆ ಯಾರಿಗೆ ಅವನಿಗೆ ಬೇಕಾಗಿತ್ತೋ ಬಿಡ್ತೋ, ಪ್ರಪಂಚನೇ ಉಣ್ಗೋಗಿದೆ, ಆ ಥರ ಮುಣ್ಗೋಗಿದೆ. ಅದನ್ನು
ಇನ್ನ ಪುನೀತ್ ಹೇಳಮ್ಮ,
ಪುನೀತನು ಒಳ್ಳೆಯವನು, ರಾಜ್ಕುಮಾರ ಒಳ್ಳೆಯವರು, ಮತ್ತು ವಿಷ್ಣುವರ್ಧನ್ ಒಳ್ಳೆ, ಎಲ್ಲರೂ ಒಳ್ಳೆಯವರೇನೆ ಆಯಿತಾ? ಅವರು ಒಳ್ಳೆಯವರೇ, ಇವನು ಒಳ್ಳೆಯವನೇನೆ. ಆದರೆ ಇದು ಮಾಡಿದ್ದು ತಪ್ಪು.
ತಂದವ್ರು ಯಾರು? ಶಂಕರ್ ನಾಗು.
ಏನು ಏನು ಏನು?
ನಾ ಬೆಂಗ್ಳೂರಿಗೆ ಮೆಟ್ರೋ ಇದು ಮಾಡಿದವ್ರು ಯಾರು? ಶಂಕರ್ ನಾಗು.
ದರ್ಶನ್ ಅವ್ರೇನು ಮಾಡಿಲ್ವಾ?
ದರ್ಶನ ಯಾ ಎತ್ತಿರೋ ತಾಯಿಗೆ ದೂರ ಮಾಡ್ದ, ಎತ್ತಿರೋ ಇಲ್ಲಿ ಮಡಿಕೊಂಡಿರೋ ಅಮ್ಮನ್ನ ದೂರ ಮಾಡ್ದ ಅಲ್ವಾ? ಕಟ್ಕೊಂಡೇನ್ರಾಗ ಮೋಸ ಮಾಡ್ದ, ಅವನೊಬ್ಬ ಮನ್ಸ ನಾವು.
ಹಾ, ಹೇಳಿ ನೀವೇ.
ಅಮ್ಮ ಅವರೇ ಅಲ್ಲ, ನಾನು ಮಾತಾಡೋದು ಇಷ್ಟೇ ಅಮ್ಮ, ನಾನು ಇನ್ನೇನು ಜಾಸ್ತಿ ಮಾತಾಡಲ್ಲ. ಅಂದರೆ ಅವನಿಗೆ ತುಂಬ ಮೋಸ ಆಗಿದೆ, ತುಂಬ ಅಳ್ತಾ ಇದ್ದಾನೆ. ನಾವು ಟಿವಿಯಲ್ಲಿ ನೋಡಿ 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 ನನಗೂ ಅಳು ಬರುತ್ತೆ.
ನಿಮಗೂ ಅಳು ಬಂತ?
ನನ್ನ ಮಗಳು ಇದ್ದಿದ್ದು ಅಳ್ತಾ ಇರ್ತಾಳೆ ಆಯಿತಾ? ಅವನ ಜೊತೆಯಲ್ಲಿ ಫೋಟೋ ಇಸ್ಕೊಬೇಕು ಅಂತಲೇ ಇದ್ದಿದ್ದು ಆಯಿತಾ?
ಯಾಕೆ ಕಣ್ಣಲ್ಲಿ ನೀರಿದೆ?
ಯಾಕೆ ಅಂತಂದರೆ ಪಾಪ ಅವನು ಎಷ್ಟು ಮಗ ಇದ್ದಾನೆ, ಅವಳಿಗೂ ಅವನಿಂದ ಅವು ಬೇರೆಯವರಿಂದ ಇವನು ಇದಾದ ಹೊರ್ತು ಅವಳು ಯಾಕೆ ಮೆಸೇಜ್ ಕಳಿಸಿ, ಅವಳು ಯಾಕೆ ಫೋನ್ ಮಾಡಿ ಬಂದು.
ಸೊ ಈಗ ನಿಮ್ ಪ್ರಕಾರ ತಪ್ಪು pavitra gowda ಅವ್ರದ್ದೇ.
ಹೌದು, ತಪ್ಪು ಅವಳದೇನೆ. ಆಮೇಲೆ ಇವನು ಮೆಸೇಜ್ ಕಳಿಸಿದ್ದು ಇವಂದು ತಪ್ಪು. ಯಾರ್ದು? ಬಸ್ರಿ ಆಗವಳಲ್ಲ ಅವಳು. ಅಷ್ಟೇ. ಸುಮ್ಮನೆ ಯಾಕೆ ಜಾಸ್ತಿ ಮಾತಾಡೋದಷ್ಟು ಎಲ್ಲೆಲ್ಲ ಗುಂಪು ಕಟ್ಕೊತಾರೆ, ನಮಗೆ ಇಷ್ಟ ಆಗಲ್ಲ ಆ ಥರ ಮಾತಾಡಬೇಕು.
ನಿಮಗೆ ದರ್ಶನ್ ಮೇಲೆ ಯಾಕೆ ಅಷ್ಟೊಂದು ಅಭಿಮಾನ ಏನು ಅಂತ?
ಏನು ಅಂತಂದರೆ ನಮಗೇನು ಅವರೇನು ನಮಗೆ ಸಹಾಯ ಮಾಡಿಲ್ಲ, ಆದ್ರೂ ನಮಗೆ ಒಳ್ಳೆಯವನು ಅಷ್ಟೇ, ತುಂಬ ಒಳ್ಳೆಯವನು. ಆದರೆ ಜನಿನಿಂದ ಅವ್ನು ಕೆಟ್ಟೋಗವನೆ, ಇದಾಗವನೆ. ಅವನ್ನ ಬಿಟ್ಟು ಕಳಿಸಿದ್ರೆ ಸಾಕಾಗಿದೆ ಅಷ್ಟೇ. ಅವ್ನು ಬಿಟ್ಟಿದ್ರೆ ಖಂಡಿತ ಮಾಡಿದ್ದೀನಿ, ಮನೇಲಿ ಫುಲ್ಲು ಮಾಡಿದ್ದೀನಿ. ನಾನು ನನ್ನ ಮನೇಲಿ ದೇವ್ರ ಪೂಜೆ ಮಾಡಿದ್ದೀನಿ. ಇನ್ನೇನು ಮಾಡಲಿ, ರಾಘವೇಂದ್ರನ ಇಟ್ಕೊಂಡು ಮಾಡಿದ್ದೀವಿ, ಅದನ್ನ ಇದನ್ನೆಲ್ಲ ಇಟ್ಕೊಂಡು. ಹೌದು, ದರ್ಶನ್ ಆಚೆ ಬರಲಿ ಅಂತಲೇ ಮಾಡಿದ್ದೀವಿ. ಇನ್ನೇನು ಮಾತಾಡೋಕೆ ನಂಗೆ ಇಷ್ಟ ಆಗಲ್ಲ. ಅವರು ಸಯಸಾಗಿ ಈಚೆ ಬಂದರೆ ಸಾಕು.
ಸೊ ಇದಿಷ್ಟು ಕೂಡ ಒಬ್ರು ದರ್ಶನ್ ಪರ ಹಾಗೆ ದರ್ಶನ್ ವಿರೋಧ. ಸೊ ಈಗ ನೋಡ್ತಾ ಇರ್ಬೋದು ದರ್ಶನ್ ಅವರ ವಿಚಾರವಾಗಿ ಈಗಾಗಲೇ ಅವರು ಬಂಧಿತರಾಗಿದ್ದಾರೆ. ಸೊ ಅಭಿಮಾನಿಗಳಂತೂ ಸೊ ಒಬ್ರು ಬರ್ಲಿ ಅಂತ ಹೇಳಿದ್ರೆ ಮತ್ತೊಬ್ರು ಬೇಡವೇ ಬೇಡ, ಇದೊಂದು ದೊಡ್ಡ ತಪ್ಪು ಅಂತ ಹೇಳಿ ಇದು ಜನಾಭಿಪ್ರಾಯ. ನಿಂತ್ಕೊಂಡ್ರೆ ಸಾಕು, ಜಗಳಕ್ಕೆ ಮುಂದಾಗುವಂತಹ ಪರಿಸ್ಥಿತಿ ಇದು. ಸೊ ಕ್ಯಾಮ್ರಾ ಪರ್ಸನ್ ಶ್ರೀನಾಥ್ ಜೊತೆಗೆ ಭೂಮಿಕಾ ವಿ, Vijayavani, ಬೆಂಗಳೂರು.